ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮೀ ಬಸಪ್ಪ ಇಂಡಿಗೇರಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ಈ ಚಟುವಟಿಕೆಯಲ್ಲಿ ನಾನು ಆಮ್ಲಜನಕದ ರಚನೆಯ ಬಗ್ಗೆ ತಿಳಿಸಿಕೊಡುತ್ತೇನೆ. ಆಮ್ಲಜನಕವು ಎಲ್ಲ ಪ್ರಾಣಿಗಳ ಉಸಿರಾಟಕ್ಕೆ, ಶಕ್ತಿಯ ಉತ್ಪಾದನೆಗೆ ಅವಶ್ಯಕವಾಗಿದೆ. ಈ ಚಟುವಟಿಕೆಯಲ್ಲಿ ನಾನು ಬಳಸಿಕೊಂಡಿರುವ ವಸ್ತುಗಳೆಂದರೆ 3 ತಂತಿಯ ವೃತ್ತಗಳು, 8 ಹಸಿರು ಬಣ್ಣದ ಪ್ಲಾಸ್ಟಿಕ್ ಚೆಂಡುಗಳು, 8 ಹಳದಿ ಬಣ್ಣದ ಪ್ಲಾಸ್ಟಿಕ್ ಚೆಂಡುಗಳು, 8 ಕೇಸರಿ ಬಣ್ಣದ ಪ್ಲಾಸ್ಟಿಕ್ ಚೆಂಡುಗಳನ್ನು ಬಳಸಿಕೊಂಡಿದ್ದೇನೆ. ಆಮ್ಲಜನಕದ ಪರಮಾಣುವಿನ ಮಧ್ಯಭಾಗದಲ್ಲಿ 8 ಹಸಿರು ಚೆಂಡುಗಳು ಪ್ರೋಟಾನ್ಗಳಾಗಿದ್ದು ಇವು ಧನ ಆವೇಶವನ್ನು ಹೊಂದಿವೆ. ಅದೇ ರೀತಿ 8 ಹಳದಿ ಚೆಂಡುಗಳು ನ್ಯೂಟ್ರಾನ್ಗಳಾಗಿದ್ದು ಯಾವುದೇ ಆವೇಶವನ್ನು ಹೊಂದಿರುವುದಿಲ್ಲ. ಇವುಗಳ ಒಟ್ಟು ಸಂಖ್ಯೆಯನ್ನು ರಾಶಿ ಸಂಖ್ಯೆ ಎನ್ನುವರು. ಬೀಜ ಕೇಂದ್ರದಿಂದ ಮೊದಲನೇ ಕಕ್ಷೆಯನ್ನು ಕೆ ಕಕ್ಷೆ ಎಂದು ಕರೆಯುವರು. ಇದು 2 ಎಲೆಕ್ಟ್ರಾನ್ಗಳನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದಿದೆ. ಅಷ್ಟೇ ಸಂಖ್ಯೆಯ ಎಲೆಕ್ಟ್ರಾನ್ಗಳನ್ನು ಹೊಂದಿದೆ. ಬೀಜ ಕೇಂದ್ರದಿಂದ ಎರಡನೇ ಕಕ್ಷೆಯನ್ನು ಎಲ್ ಕಕ್ಷೆ ಎಂದು ಕರೆಯುತ್ತಾರೆ. ಇದು 8 ಎಲೆಕ್ಟ್ರಾನ್ಗಳನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಹೊಂದಿದೆ. ಆದರೆ ಆಮ್ಲಜನಕದ ಪರಮಾಣುವಿನಲ್ಲಿ 8 ಎಲೆಕ್ಟ್ರಾನ್ಗಳಿದ್ದು ಅವುಗಳಲ್ಲಿ 2 ಎಲೆಕ್ಟ್ರಾನ್ಗಳು ಕೆ ಕಕ್ಷೆಯಲ್ಲಿ ಸೇರಲ್ಪಟ್ಟಿರುವುದರಿಂದ ಉಳಿದ 6 ಎಲೆಕ್ಟ್ರಾನ್ಗಳು ಎಲ್ ಕಕ್ಷೆಯಲ್ಲಿ ಸೇರ್ಪಡೆಯಾಗಿವೆ. ಕೊನೆಯ ಕಕ್ಷೆ ಎಲ್ ಕಕ್ಷೆ ಅಷ್ಟಕ ವಿನ್ಯಾಸ ಹೊಂದಲು 2 ಎಲೆಕ್ಟ್ರಾನ್ಗಳು ಅವಶ್ಯಕವಾಗಿರುತ್ತವೆ. ಧನ್ಯವಾದಗಳು.